ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ರೈತರಿಗೆ, ಎಲ್ಲ ರೈತ ಬಾಂಧವರಿಗೆ ಮುಖ್ಯವಾಗಿ ಬೆಳೆ ಬೆಳೆಯಲು ಮುಖ್ಯವಾಗಿ ಮೂಲ ಮೂಲವಾಗಿ ಮೂರು ರಸಗೊಬ್ಬರಗಳು ಬೇಕಾಗುತ್ತವೆ. ಮೊದಲನೆಯದು ಯೂರಿಯಾ, ಎರಡನೆಯದು ಪೊಟ್ಯಾಷ್, ಮೂರನೆಯದು ಸೂಪರ್ ಫಾಸ್ಫೇಟ್. ಈ ಮೂರು ಗೊಬ್ಬರಗಳಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರುವುದು ಯೂರಿಯಾ. ಈ ಯೂರಿಯಾವನ್ನು ನೈಸರ್ಗಿಕವಾಗಿ ಹೇಗೆ ಅಭಿವೃದ್ಧಿಪಡಿಸಿಕೊಳ್ಳಬೇಕು, ಹೇಗೆ ತಯಾರಿಸಿಕೊಳ್ಳಬೇಕು ಎಂಬುದನ್ನು ನಾವು ನೋಡುವುದಾದರೆ, ಮೊದಲನೆಯದಾಗಿ ಅಲಸಂದಿ ಬೆಳೆಯಿಂದ ಈ ಯೂರಿಯಾವನ್ನು ನಾವು ಹೆಚ್ಚಿಸಿಕೊಳ್ಳಬಹುದು. ಅಲಸಂದಿ ಬಳ್ಳಿಯು ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನನ್ನು, ಯೂರಿಯಾವನ್ನು ಹೀರಿಕೊಂಡು ತನ್ನ ಬೇರುಗಳ ಮುಖಾಂತರ ಭೂಮಿಯಲ್ಲಿ ಭೂಮಿಗೆ ಇಳಿಸುತ್ತದೆ. ಆದ್ದರಿಂದ ಅಲಸಂದಿಯು ನೈಸರ್ಗಿಕ ಯೂರಿಯಾವನ್ನು ಉತ್ಪಾದನೆ ಮಾಡುವುದರಲ್ಲಿ ಅಲಸಂದಿಗೆ ಮೊದಲನೆಯ ಸ್ಥಾನವಿದೆ. ಆದ್ದರಿಂದ ಈ ದ್ವಿದಳ ಧಾನ್ಯ ಬೆಳೆಗಳಲ್ಲಿ ಅತಿ ಶ್ರೇಷ್ಠವಾದದ್ದು ಅಲಸಂದಿ. ಇದನ್ನು ಬೆಳೆದು ನಾವು ಸಹಜ ಮತ್ತು ನೈಸರ್ಗಿಕವಾಗಿ ಬರ್ತಕ್ಕಂಥ ಯೂರಿಯಾವನ್ನು ಉತ್ಪಾದಿಸಿಕೊಳ್ಳಬಹುದು. ಅದೇ ರೀತಿ ಯೂರಿಯಾವು ದನಕರುಗಳ ಗೋಮೂತ್ರದಲ್ಲಿ, ಆಕಳುಗಳ ಗೋಮೂತ್ರದಲ್ಲಿ ಯೂರಿಯಾದ ಪ್ರಮಾಣವು ಇರುವುದರಿಂದ ಈ ಮೂತ್ರವನ್ನು, ದನಗಳ ಮೂತ್ರವನ್ನು ಬೆಳೆಗಳಿಗೆ ಸಿಂಪಡಣೆ ಮಾಡುವುದರಿಂದ ಸಹಿತ ನಾವು ಬೆಳೆಗಳಿಗೆ ಸಹಜ ನೈಸರ್ಗಿಕವಾಗಿ ಯೂರಿಯಾವನ್ನು ಕೊಟ್ಟಂತಾಗುತ್ತದೆ. ಆದ್ದರಿಂದ ಈ ದನಕರುಗಳ ಗೋಮೂತ್ರವನ್ನು ಹಿಡಿದುಕೊಂಡು ಅವುಗಳಿಂದಲೂ ಸಹಿತ ನಾವು ಯೂರಿಯಾವನ್ನು ಬೆಳೆಗಳಿಗೆ ಹಾಕಿದಂತಾಗುತ್ತದೆ. ಸಹಜ ನೈಸರ್ಗಿಕವಾದಂತಹ ಯೂರಿಯಾವು ಅಲಸಂದೆ ಅಲ್ಲದೆ ಅವರಿಯಂತಹ ಅನೇಕ ದ್ವಿದಳ ಧಾನ್ಯದ ಬೆಳೆಗಳಲ್ಲಿ ಯಥೇಚ್ಛವಾಗಿ ಅವುಗಳ ಬೇರುಗಳಲ್ಲಿ ಯೂರಿಯಾವು, ನೈಸರ್ಗಿಕ ಯೂರಿಯಾವು ತಯಾರಾಗುವುದರಿಂದ ಈ ದ್ವಿದಳ ಧಾನ್ಯದ ಬೆಳೆಗಳು ಸಹಿತ ಇಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಯೂರಿಯಾದ ಅತಿ ಹೆಚ್ಚಿನ ಉತ್ಪಾದನೆಯನ್ನು ಈ ದ್ವಿದಳ ಧಾನ್ಯದ ಬೆಳೆಗಳು ಮಾಡುವುದರಿಂದ ಅವುಗಳನ್ನು ಭೂಮಿಯಲ್ಲಿ ಬೆಳೆಸಿ ಆ ಬೆಳೆಯ ಬೇರುಗಳಿಂದ ಸಹಿತ ನಾವು ಯೂರಿಯಾವನ್ನು ಉತ್ಪಾದಿಸಿಕೊಂಡು ನಮ್ಮ ಬೆಳೆಗಳಿಗೆ ಬೇಕಾದಂಥ ಯೂರಿಯಾವನ್ನು ನಾವೇ ತಯಾರಿಸಿಕೊಂಡು ಕಡಿಮೆ ಖರ್ಚಿನಲ್ಲಿ ಕೃಷಿಯನ್ನು ಮಾಡಬಹುದಾಗಿದೆ. ನಾವು ಯೂರಿಯಾವನ್ನು ಅನೇಕ ರೀತಿಯಿಂದ ಉತ್ಪಾದಿಸಿಕೊಂಡು ನಮ್ಮ ಬೆಳೆಗಳನ್ನು ಸಮೃದ್ಧ ಮಾಡಿಕೊಳ್ಳಬಹುದಾಗಿದೆ. ಅವುಗಳಲ್ಲಿ ಮುಖ್ಯವಾದದ್ದು ಮುಂಗಾರು ಮಳೆ. ಆ ಮುಂಗಾರು ಮಳೆ ಆಗುವಾಗ ಗುಡುಗು ಮತ್ತು ಸಿಡಿಲುಗಳಲ್ಲಿ ಉತ್ಪತ್ತಿಯಾಗುವಂತಹ ಯೂರಿಯಾವು ಭೂಮಿಗೆ ಸೇರುವುದರಿಂದ ನಮ್ಮ ಭೂಮಿಗಳು ಬಹಳಷ್ಟು ಸಮೃದ್ಧಿಯನ್ನು ಹೊಂದುತ್ತವೆ ಹಾಗೂ ಆ ವರ್ಷ ಉತ್ತಮವಾದ ಬೆಳೆಯು ನಮ್ಮ ರೈತರಿಗೆ ಸಿಗುವುದರಿಂದ ರೈತರು ಅತ್ಯಂತ ಹೆಚ್ಚಿನ ಉತ್ಪಾದನೆಯನ್ನು ಮಾಡುವುದರಲ್ಲಿ ಸಂದೇಹವಿಲ್ಲ. ಸ್ನೇಹಿತರೆ, ಈ ನಮ್ಮ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ.